ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇವತ್ತಿನ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ಬಸವ ಟಿವಿಯ ಸಮಸ್ತ ವೀಕ್ಷಕರುಗಳಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಶರಣು ಶರಣಾರ್ಥಿ. ಇವತ್ತಿನ ವಿಷಯ ಏನು? ಸಮಯ, ಟೈಮ್. ಅದರ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ನಿಮ್ಮ ಇಷ್ಟವಾದಂತಹ 3 ಟಿಪ್ಸ್ಗಳನ್ನ ಕೊಡ್ತಾ ಇದ್ದೀನಿ. ಸಾಮಾನ್ಯವಾಗಿ ಈ ಚಳಿಗಾಲದಲ್ಲಿ ಏನಾಗುತ್ತೆ ಅಂದರೆ, ಸಾಕಷ್ಟು ಔಷಧಿಗಳನ್ನು, ಕಷಾಯಗಳನ್ನು ಕುಡಿದು ಕುಡಿದು ಇಲ್ಲ ಎದೆ ಉರಿ ಅಥವಾ ಹೊಟ್ಟೆ ಉರಿ ಈ ಥರಲ್ಲ ಪ್ರಾರಂಭ ಆಗಿರುತ್ತೆ. ಅದಕ್ಕೊಂದು ಪರಿಹಾರ ಬೇಕಲ್ವ? ಯಾಕಂದರೆ ಬರೀ ಕಷಾಯಗಳನ್ನು ಕುಡಿದು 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 ಏನಾಗ್ಬಿಡುತ್ತೆ, ದೇಹ ಅದು ತಡ್ಕೋಬೇಕು. ಬಹಳ ಸುಲಭವಾಗಿ ಮನೆಯಲ್ಲೇ ಮಾಡುವಂತಹ ಯಾವುದೇ ಜೆಲೋಸಿಲ್, ಆ್ಯಂಟಾಸಿಡ್ ಬೇಕಾಗಿಲ್ಲ ನಿಮಗೆ. ಕೆಲವೊಂದು ಅಂಗಡಿಗಳಿಗೆ ಹೋಗಿ ಭತ್ತದ ಅರಳು ಸಿಗುತ್ತೆ. ಒಂದು ಬಹಳ ದುಡ್ಡು ಕೂಡ ಬಹಳ ಕಡಿಮೆ ಅದಕ್ಕೆ. ಭತ್ತದ ಅರಳನ್ನು ತೊಗೊಂಬಂದು ಅದಕ್ಕೆ ನೀರನ್ನು ಬೆರೆಸಿ ಸ್ವಲ್ಪ ಸಕ್ಕರೆಯನ್ನು ಹಾಕಿ ಸ್ವಲ್ಪ ಬಿಸಿ ಮಾಡಿ ಅದರ ಒಂದು ಕಷಾಯ ಬರುತ್ತೆ. ಅದನ್ನು ಹಿಂಡಿ ಆ ನೀರನ್ನು ಕುಡಿದಾಗ ನಿಮ್ಮ ಎದೆ ಉರಿ, ಹೊಟ್ಟೆ ಉರಿ ಎಲ್ಲ ಶಾಂತವಾಗುತ್ತೆ. ಮತ್ತೊಮ್ಮೆ ನಿಮಗೆ ರಿಪೀಟ್ ಮಾಡ್ತೀನಿ. ಭತ್ತದ ಅರಳು ನೀರಲ್ಲಿ ಬೇಯಿಸಿ ಸ್ವಲ್ಪ ಸಕ್ಕರೆ ಹಾಕಿ ಅದನ್ನು ಕುಡಿದರೆ ಸಾಕು. ಕೆಲವರು ಕೇಳ್ತಾರೆ, ನನಗೆ ಡಯಾಬಿಟಿಸ್ ಇದೆ ಅಂತ. ಸಕ್ಕರೆ ಬೇಡ, ಕಲ್ಲು ಸಕ್ಕರೆ ಹಾಕಿ ಪರವಾಗಿಲ್ಲ. ಔಷಧಿ ರೂಪದಲ್ಲಿ ಕುಡಿದಾಗ ಅದು ನಿಮಗೆ ತೊಂದರೆ ಮಾಡೋದಿಲ್ಲ. ಎದೆ ಉರಿ ಮತ್ತು ಹೊಟ್ಟೆ ಉರಿ ಕಡಿಮೆ ಮಾಡುತ್ತೆ. ಭತ್ತದ ಅರಳಿಗೆ ಆ ಶಕ್ತಿ ಇದೆ. ಭತ್ತದ ಅರಳಿನ ಒಂದು ನೀರಿನಲ್ಲಿ ಕುದಿಸಿದ ಕಷಾಯ ಹೊಟ್ಟೆಯ ಒಳಗಡೆ ಹೋಗಿ ಒಂದು ಲೇಯರ್ ಕೋಟ್ ಮಾಡಿ ಅಲ್ಲಿರುವಂತಹ ಗ್ರಂಥಿಗಳ ಮೇಲೆ ಕೆಲಸ ಮಾಡುತ್ತೆ. ಹಾಗಾಗಿ ಉರಿಯು ತಕ್ಷಣವೇ ಶಮನ ಮಾಡುತ್ತೆ. ಇನ್ನೊಂದು ಎರಡನೇದು, ಅರೆ ತಲೆನೋವು ಬರ್ತಿರುತ್ತೆ ಕೆಲವರಿಗೆ. ಸೂರ್ಯ ಹುಟ್ಟುವ ಮುಂಚೆಯಿಂದನೇ ತಲೆನೋವು ಸ್ಟಾರ್ಟ್ ಆಗಿಬಿಡುತ್ತೆ. ಸೂರ್ಯ ಹುಟ್ಟುತ್ತಾ ಹುಡ್ತಾ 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 ತಲೆನೋವು ಜಾಸ್ತಿ ಆಗುತ್ತೆ. ಬಹಳ ಸುಲಭ. ಸೂರ್ಯ ಹುಟ್ಟುವ ಮುಂಚೆ ಫಾರ್ ಎಕ್ಸಾಂಪಲ್ 5:30ರಿಂದ 6 ಗಂಟೆ ಒಳಗೆ ಬಿಸಿ ಬಿಸಿಯಾದ ಅನ್ನವನ್ನು ಮಾಡ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಮೊಸರು ಹಾಕಿ, ಕಲ್ಲು ಸಕ್ಕರೆಯ ಪುಡಿಯನ್ನು ಹಾಕಿ ಬೆಳಗ್ಗೆನೇ ತಿನ್ನಬೇಕು. ಸೂರ್ಯ ಉದಯವಾಗುವ ಸಮಯದಲ್ಲಿ ಮಾಡಿದ ತಕ್ಷಣವೇ ಒಳಗಡೆ ಉತ್ಪಾದನೆ ಆಗುವಂತಹ ಆ ಗ್ಯಾಸ್ ಕಡಿಮೆ ಆಗಿ ನಿಮ್ಮ ಅರತಲೆನೋವು ಕೇವಲ 5 ದಿವಸಗಳಲ್ಲಿ ಕಡಿಮೆ ಆಗ್ತಾ ಹೋಗುತ್ತೆ ಬಂಧುಗಳೇ. ಹಾಗೆ ಇನ್ನೇನು ಮಾಡ್ಬೋದು, ನಿಮಗೆ ಕಫ ಜಾಸ್ತಿ ಆದರೆ ಸಾಮಾನ್ಯ ಥಂಡಿಗಾಲದಲ್ಲಿ ಏನಾಗ್ಬಿಡುತ್ತೆ ಅಂದರೆ ಕಫ ಆಗಿಬಿಡುತ್ತೆ, ಕಟ್ಕೊಂಡ್ಬಿಡುತ್ತೆ, ಈಚೆ ಬರೋದಿಲ್ಲ. ಅಂಥ ಟೈಮಲ್ಲಿ ಈ ಗೋಧಿ ಮತ್ತು ಅಗಸೆ ಬೀಜ ಎರಡನ್ನೂ ಸಮ ಪ್ರಮಾಣದಲ್ಲಿ ಸ್ವಲ್ಪ ಸ್ವಲ್ಪ ತಗೊಂಡು ಹುರಿದು ಪುಡಿ ಮಾಡಿ ನೀರಲ್ಲಿ ಚೆನ್ನಾಗಿ ಕುದಿಸಿ, ಗೋಧಿ ಮತ್ತು ಅಗಸೆ ಬೀಜವನ್ನು ಹುರಿದು ಪುಡಿ ಮಾಡಿ ನೀರಿನಲ್ಲಿ ಕುದಿಸಿ ಆ ರಸಕ್ಕೆ ಸ್ವಲ್ಪ ಕಲ್ಲು ಸಕ್ಕರೆಯನ್ನು ಹಾಕಿ ಕುಡಿಬೇಕು. ಎದೆಯಲ್ಲಿ ಕಟ್ಟಿರುವಂತಹ ಕಫಗಳೆಲ್ಲ ಕಿತ್ತುಕೊಂಡು ಈಚೆ ಬಂದ್ಬಿಡುತ್ತೆ.
ಇಷ್ಟು ಸುಲಭ ಅಲ್ವಾ? ಹಾಗೆ ಪಿತ್ತದ ಗಂಧೆಗಳಾಗಿರುತ್ತೆ ಮೈ ಮೇಲೆ. ಹಾಗಲ ಗಿಡ ಇರುತ್ತಲ್ಲ, ಹಾಗಲಕಾಯಿ ಗಿಡ, ಅದರ ಎಲೆಯನ್ನು ತೊಗೊಂಡು ರಸ ತೊಗೊಂಡು ಮೈ ಮೇಲೆ ಉಜ್ಜಿದ್ರೂ ಕೂಡ ಬಹಳ ಚೆನ್ನಾಗಾಗತ್ತೆ. ಬರೀ ಕಾಯಿಲೆಗಳಿಗೆ ಹೇಳ್ತಾ ಹೋಗ್ತಾ ಇರ್ತೀನಿ, ಸೌಂದರ್ಯ ಕೂಡ ಬೇಕಾಗಿರುತ್ತೆ. ಚಳಿಗಾಲದಲ್ಲಿ ಏನಾಗ್ಬಿಡುತ್ತೆ ಅಂದರೆ ಮುಖವೆಲ್ಲ ಒಡೆದಿರುತ್ತೆ, ಒಂಥರ ಹಿಂಸೆ ಆಗ್ತಾ ಇರುತ್ತೆ. ಹಾಗಾಗಿ ಸೋಪುಗಳನ್ನು ಉಪಯೋಗಿಸಬೇಡಿ. ಚಳಿಗಾಲದಲ್ಲಿ ಇನ್ನೇನು ಪ್ರಾರಂಭ ಆಗ್ತಾ ಇದೆ ಇವಾಗ, ನಿಜವಾದ ನಿಜ ಚಳಿಗಾಲ ಅಪ್ ಟು ಫೆಬ್ರವರಿವರೆಗೆ ಇರುತ್ತೆ. ಆ ಸಂದರ್ಭದಲ್ಲಿ ಕಾಲುಗಳಿಗೆ ಕೊಬ್ಬರಿ ಎಣ್ಣೆಗಳನ್ನು ಹಚ್ಕೊಳ್ಳಿ, ಕೈ ಮತ್ತು ಕಾಲುಗಳಿಗೆ. ರಾತ್ರಿ ಮಲ್ಕೊಳ್ಳುವಾಗ ಬೆಳಗ್ಗೆ ತೊಳೆದು ಬಿಡಬೇಕಂದ್ರೆ ಧೂಳು ಬಿದ್ದಾಗ ಇನ್ನೂ ಜಾಸ್ತಿ ಆಗುತ್ತೆ, ಕಾಲು ಕೈಗಳು ಒಡೆಯುವುದು ಕಡಿಮೆ ಆಗುತ್ತೆ. ಜೊತೆಗೆ ಮುಖಕ್ಕೆ ಕಡಲೆ ಹಿಟ್ಟು ಉಪಯೋಗಿಸಿ. ಕಡಲೆ ಹಿಟ್ಟಲ್ಲಿ ಮುಖವನ್ನು ತೊಳೆದಾಗ ಏನಾಗುತ್ತೆ ಅಂದರೆ ಮುಖ ಕಾಂತಿಯುತವಾಗ್ತಿರುತ್ತೆ, ಚೆನ್ನಾಗಿರುತ್ತೆ. ಜೊತೆಗೆ ಸೌತೆಕಾಯಿ ರಸ ಮತ್ತು ಕಡಲೆ ಹಿಟ್ಟಲ್ಲಿನ ಪೇಸ್ಟ್ ಮಾಡ್ಕೊಳ್ಳಿ. ಸೌತೆಕಾಯಿನ ಜಜ್ಜಿ ಅಥವಾ ಮಿಕ್ಸರಲ್ಲಿ ಚೆನ್ನಾಗಿ ಅದರ ರಸವನ್ನು ತೆಗೆದು ಆ ರಸಕ್ಕೆ ಕಡಲೆ ಹಿಟ್ಟನ್ನು ಮಿಕ್ಸ್ ಮಾಡಿಕೊಂಡು ಆ ಪೇಸ್ಟನ್ನು ಮುಖಕ್ಕೆ ಹಚ್ಚಿಕೊಂಡು 10-15 ನಿಮಿಷ ಬಿಟ್ಟು ಬಿಸಿ ನೀರಿನಿಂದ ತೊಳ್ಕೊಂಡಾಗ ಮುಖ ಕೂಡ ಬಹಳ ಫ್ರೆಶ್ ಆಗಿರುತ್ತೆ. ಮನುಷ್ಯನ ಆರೋಗ್ಯಕ್ಕೆ ಹೊರಗಿನ ಫ್ರೆಶ್ನೆಸ್ ಅಷ್ಟೇ ಕಾರಣವಲ್ಲ, ತನು ಅಂತ ಹೇಳ್ತೀವಿ, ಹೊಟ್ಟೆ ಕೂಡ ತಂಪಾಗಿರಬೇಕು ಬಂಧುಗಳೇ. ಹಾಗಾಗಿ ಮೂಲಂಗಿ ರಸ ಮತ್ತು ಸೌತೆಕಾಯಿ ರಸಗಳನ್ನು ನಿಂಬೆಹಣ್ಣಿನ ರಸ ಜೊತೆಗೆ ಒಂದು ಲೋಟ ಕುಡಿಯುವುದರ ಮುಖಾಂತರ ಕೂಡ ನಿಮ್ಮ ತನು ತಂಪಾಗಿರುತ್ತೆ. ಯಾವಾಗ ತನು ತಂಪಾಗಿರುತ್ತೋ ಮುಖದಲ್ಲಿ ಕಾಂತಿ ಹೆಚ್ಚಾಗಿರುತ್ತೆ. ನಾವು ಪದೇ ಪದೇ ಹೇಳ್ತಾ ಇರ್ತೀನಿ, ತೆಂಗಿನ ಮರದಲ್ಲಿ ಫಲ ಬಿಟ್ಟಾಗ ಬರೀ ಫಲವನ್ನು ನೋಡಿ ಓ ಎಷ್ಟು ಚೆನ್ನಾಗಿದೆ ಅಂತ ನಾವು ಆಶ್ಚರ್ಯ ಪಡ್ತೀವಿ. ಆದರೆ ಆ ತೆಂಗಿನ ಮರದ ಮೇಲೆ ಅಷ್ಟು ಫಲಗಳು ಬಿಡಬೇಕಾದ್ರೆ ಅದರ ಬುಡದಲ್ಲಿ ಹಾಕಿರುವಂತಹ ಗೊಬ್ಬರ, ನೀರು ಮತ್ತು ಹಸಿರು ಅದು ಬಹಳ ಮುಖ್ಯ. ಹಾಗಾಗಿ ನಮ್ಮ ದೇಹ ತಂಪಾಗಿ ಚೆನ್ನಾಗಿ ಆರೋಗ್ಯವಾಗಿದ್ದಾಗ ಮಾತ್ರ ಮುಖದಲ್ಲಿ ಕಾಂತಿ ಉಕ್ಕಿ ಉಕ್ಕಿ ಹರಿಯುತ್ತೆ. ಅಷ್ಟೇ ಅಲ್ಲ, ಚಳಿಗಾಲದಲ್ಲಿ ನಮ್ಮ ಮಾನಸಿಕ ಪ್ರಕ್ರಿಯೆಗಳು ಕೂಡ ಎಲ್ಲ ಕುಂಠಿತವಾಗಿರುತ್ತೆ. ಹೆಚ್ಚಿಗೆ ತಿರುಗಾಡಲ್ಲ, ಹೊರಗಡೆ ಹೋಗೋದಿಲ್ಲ, ಹೆಚ್ಚಿಗೆ ಜನಸಂಪರ್ಕಗಳನ್ನು ಮಾಡೋದಿಲ್ಲ, ಮನೆಯಲ್ಲೇ ಇರ್ತೀವಿ. ಹಾಗಾಗಿ 15 ದಿವಸಕ್ಕೆ ಒಂದು ದಿವಸನಾದರೂ ಕೂಡ ಮನೆಯಲ್ಲಿ ಸ್ನಾನ ಮಾಡುವ ಮುಂಚೆ ನೀರಿಗೆ ಸಾಲ್ಟ್, ಕಲ್ಲುಪ್ಪು ಇರುತ್ತಲ್ಲ, ಕರಿ ಕಲ್ಲುಪ್ಪಾದರೆ ಬಹಳ ಒಳ್ಳೆಯದು, ಅಥವಾ ಎನಿ ಕಲ್ಲುಪ್ಪು, ಅದನ್ನು ಹಾಕಿಕೊಂಡು ಕೇವಲ 2 ಅಥವಾ 3 ಸ್ಪೂನು ತಲೆಯಿಂದ ಮಾಡಿದ್ರೆ ಬಹಳ ಒಳ್ಳೆಯದು, ಅಥವಾ ಕತ್ತಿಂದನಾರು ಕೂಡ ಮಾಡಬೇಕು. 15 ದಿವಸಕ್ಕೆ ಒಂದು ಸತಿ ಕೂಡ ನೀವು ಉಪ್ಪಿನ ಸ್ನಾನ ಮಾಡಿದ್ರೆ ನಿಮ್ಮ ದೇಹದಲ್ಲಾಗಿರುವಂತಹ ನಜರ್ ಇರ್ಬೋದು, ಬ್ಲ್ಯಾಕ್ ಮ್ಯಾಜಿಕ್ ಇರ್ಬೋದು, ಬೇರೆಯವರ ನೆಗೆಟಿವ್ ಎನರ್ಜಿ ಅಟ್ಯಾಕ್ ಇರ್ಬೋದು, ಪ್ರತಿಯೊಂದು ಕೂಡ ಹಾಗೆ ಇಳಿದು ಹೋಗುತ್ತೆ. ಉಪ್ಪಿಗೆ ಆ ಶಕ್ತಿ ಇದೆ ಬಂಧುಗಳೇ. ಹಾಗಾಗಿ ಈ ಚಳಿಗಾಲದಲ್ಲಿ ನೀವು ಮಾಡಬೇಕಾಗಿರೋದು ಇಷ್ಟೇ. ಒಂದು ಭತ್ತದ ಅರಳು ಸಕ್ಕರೆಯ ಕಷಾಯ ಅಥವಾ ಅರ್ಧ ತಲೆನೋವು ಬರ್ತಿರುವಾಗ ಬಿಸಿ ಬಿಸಿ ಅನ್ನಕ್ಕೆ ಮೊಸರು ಮತ್ತು ಕಲ್ಲು ಸಕ್ಕರೆಗಳನ್ನು ಹಾಕಿ ಬೆಳಗ್ಗೆ ಸೂರ್ಯೋದಯದ ಸಮಯದಲ್ಲಿ ತಗೊಳ್ಳೋದು. ಹಾಗೆ ಎದೆಯಲ್ಲಿ ಕಫ ಕಟ್ಟಿದಾಗ ಅಗಸೆಯ ಬೀಜ ಮತ್ತು ಗೋಧಿಯನ್ನು ಸಮ ಪ್ರಮಾಣದಲ್ಲಿ ಹುರಿದು ಪುಡಿ ಮಾಡಿ ಅದನ್ನು ಕಲ್ಲು ಸಕ್ಕರೆಯ ರಸದೊಂದೇ ತಗೊಂಡಾಗ ಕಫ ಕಟ್ಟಿರೋದೆಲ್ಲ ಈಚೆ ಬರುತ್ತೆ. ಅದರಲ್ಲಿ ಅಗಸೆ ಬೀಜ ಆ ಕೆಲಸವನ್ನು ಮಾಡುತ್ತೆ, ಕಫವನ್ನು ಕತ್ತರಿಸುತ್ತೆ, ಗೋಧಿ ಅದನ್ನು ಈಚೆ ಹಾಕುತ್ತೆ. ಹಾಗೆ ಮುಖವನ್ನು ತೊಳ್ಕೊಳ್ಬೇಕಾದ್ರೆ ಕಡಲೆ ಹಿಟ್ಟು, ಸೌತೆಕಾಯಿಯ ರಸ ಬಹಳ ಬಹಳ ಮುಖ್ಯ. ನಿಂಬೆಹಣ್ಣಿನ ರಸ ಸೇರಿಸಿದರೆ ಇನ್ನೂ ಚೆನ್ನಾಗಿರುತ್ತೆ. ತುಂಬ ಡ್ರೈ ಸ್ಕಿನ್ ಅವರು ಮುಖವನ್ನು ತೊಳೆದಾದ ಮೇಲೆ 1 ಅಥವಾ 2 ತೊಟ್ಟು ಕೊಬ್ಬರಿ ಎಣ್ಣೆಯನ್ನು 2 ಕೈಗಳಲ್ಲಿ ಚೆನ್ನಾಗಿ ಉಜ್ಜಿ ಮುಖಕ್ಕೆ ಹಚ್ಕೊಳ್ಳಿ. ತನು ತಂಪಾಗಿರಬೇಕಾದ್ರೆ ಸೌತೆಕಾಯಿ, ಮೂಲಂಗಿ ಮತ್ತು ನಿಂಬೆಹಣ್ಣಿನ ರಸವನ್ನು ಸಮ ಪ್ರಮಾಣದಲ್ಲಿ ತಗೊಂಡು ಸ್ವಲ್ಪ ಚಿಟಿಕೆ ಉಪ್ಪು ಹಾಕಿ ಕುಡಿಯೋದ್ರಿಂದ ನಿಮ್ಮ ಹೊಟ್ಟೆ ಕೂಡ ತಂಪಾಗಿರುತ್ತೆ. ಬಂಧುಗಳೇ, ಇವತ್ತಿನ ವಿಷಯ ಸಮಯ ಅಂತ ಹೇಳಿದೆ. ಇಡೀ ಪ್ರಪಂಚದಲ್ಲಿ ತುಂಬ ಬೆಲೆ ಬಾಳುವ ವಸ್ತು ಯಾವುದು ಅಂತ ಯಾರು ಕೇಳಿದ್ರೆ ಏನು ಹೇಳ್ತೀರಾ? ವಜ್ರ, ವೈಡೂರ್ಯ, ಡೈಮಂಡ್ ಏನೇನೋ ಹೇಳ್ತಾ ಹೋಗ್ತೀವಿ ನಾವು. ಆದರೆ ಇಡೀ ಬ್ರಹ್ಮಾಂಡದಲ್ಲೇ ಬಹಳ ಬೆಲೆ ಕಟ್ಟಕ್ಕೆ ಆಗದೇ ಇರುವಂತಹ ವಸ್ತು ಒಂದಿದೆ. ಅದು ಯಾವುದು ಗೊತ್ತಾ? ನಾನು ಆವಾಗಲೇ ನಿಮ್ಗೆ ಹೇಳಿದೆ, ನಾನು ಟೈಮ್. ಟೈಮ್ಗೆ ಯಾರು ಕೂಡ ಬೆಲೆ ಕಟ್ಟಕ್ಕೆ ಆಗೋದಿಲ್ಲ. ಯಾರು ಅದನ್ನು ಇನ್ನೊಬ್ಬರಿಗೆ ಕೊಡೋಕ್ಕೂ ಸಾಧ್ಯ ಇಲ್ಲ, ಇನ್ನು ನಾವು ತಗೊಳ್ಳೋಕ್ಕೂ ಸಾಧ್ಯ ಇಲ್ಲ. ಇಡೀ ಪ್ರಪಂಚವನ್ನೇ ಈಶ್ವರನ ಡಮರುಗದ ಥರ ಅಡಗಾಡಿಸ್ತಾ ಇರೋದೇ ಈ ಟೈಮ್. ಟೈಮ್, ಸಮಯ ಅಂತ ಹೇಳ್ತಾವೆಲ್ಲ ಅದು. ನೋಡಿ, ಎಂತಹದೇ ಮನುಷ್ಯ ಯಾವುದೇ ಲೋಕದಿಂದ ಎಲ್ಲಿಗೆ ಬರಲಿ, ಟೈಮ್ ಬೌಂಡ್ರಿ ಅಂತ ಹೇಳ್ತೀವಲ್ಲ, ಆ ಟೈಮ್ ಬೌಂಡ್ರಿಯಿಂದ ಹೊರಗಡೆ ಅವನಿರೋಕ್ಕೆ ಸಾಧ್ಯನೇ ಇಲ್ಲ ಬಂಧುಗಳೇ. ಯಾವುದೇ ಮನುಷ್ಯನ ತಗೊಳ್ಳಿ, ಉದಾಹರಣೆಗೆ ಯಾವುದೇ ಒಂದು ಹೆಣ್ಣು ಮಗಳು ಕನ್ಸೀವ್ ಆಗಿರ್ತಾಳೆ, ಪ್ರೆಗ್ನೆನ್ಸಿ ಬಂದಿರುತ್ತೆ, ಡೆಲಿವರಿ ಆಗಬೇಕು. ಯಾವುದೇ ಒಂದು ಹೆಣ್ಣು ಮಗಳ ಪ್ರೆಗ್ನೆನ್ಸಿ ಇಂಡಿಯಾ ಇರ್ಬೋದು, ಇಟಾಲಿ ಇರ್ಬೋದು, ಅಮೇರಿಕಾ ಇರ್ಬೋದು, ಇಂಗ್ಲೆಂಡ್, ನ್ಯೂಜಿಲೆಂಡ್, ಪ್ಯಾರಿಸ್, ಯಾವುದೇ ದೇಶಕ್ಕೆ ಕರ್ಕೊಂಡೋಗಿ 9 ತಿಂಗಳು ಮಾತ್ರ ನವಮಾಸಗಳು ಅಂತ ಹೇಳ್ತೀವಿ. ಟೈಮ್ ನೋಡಿ ಎಷ್ಟು ಕರೆಕ್ಟಾಗಿದೆ. ಓ ಇಲ್ಲ, ಇವರು ನ್ಯೂಜಿಲೆಂಡ್ ಅವರು, ಇವ್ರಿಗೆ 5 ತಿಂಗಳಿಗಾಗ್ಬಿಡುತ್ತೆ, ಅಥವಾ ಇನ್ನೊಂದು ದೇಶದವರು ಇವ್ರಿಗೆ 3 ತಿಂಗಳಿಗೆ ಡೆಲಿವರಿ ಆಗುತ್ತೆ ಅಂತಹ ಇಡೀ ಪ್ರಕೃತಿನಲ್ಲೇ ಇಲ್ಲ. ಯಾಕಂದರೆ ಪ್ರಕೃತಿ ಒಂದು ಟೈಮ್ಗಳನ್ನು ಫಿಕ್ಸ್ ಮಾಡಿದೆ. ನಿಮ್ಗೆ ಆಶ್ಚರ್ಯ ಆಗಬಹುದು, ನಮ್ಮ ದೇಹದ ಎಲ್ಲ ಅಂಗಾಂಗಗಳು ಕೂಡ ಒಂದು ಇಂಟರ್ನಲ್ ಟೈಮ್ ಕ್ಲಾಕ್ ಅಂತ ಇದೆ. ನಮ್ಮ ದೇಹದಲ್ಲಿ ಒಂದು ಗಡಿಯಾರ, ಜೈವಿಕ ಗಡಿಯಾರ ದೇವರೇ ಮಾಡಿಬಿಟ್ಟಿದ್ದಾನೆ. ಆ ಸಮಯದಲ್ಲಿ ಮಾತ್ರ ನಮ್ಮ ದೇಹದ ಅಂಗಾಂಗಗಳು ಆ ಕೆಲಸ ಕಾರ್ಯಗಳನ್ನು ಆ ಸಮಯದಲ್ಲಿ ಮಾಡುತ್ತೆ. ಅದಕ್ಕೆ ಆ ಟೈಮಲ್ಲಿ ಆ ಕೆಲಸ ಮಾಡಿದ್ರೆ ಮಾತ್ರ ಆ ಸಂಬಂಧಪಟ್ಟಂಥ ಅಂಗಾಂಶಗಳು ಪ್ರಕ್ರಿಯೆಗಳು ಚೆನ್ನಾಗಿ ಮಾಡಿ ಅಲ್ಲಿರುವಂಥ ಹಾರ್ಮೋನ್ಗಳು ಸೆಕ್ರೇಟ್ ಮಾಡಿ ಆ ಕೆಲಸಗಳನ್ನು ಮಾಡುತ್ತೆ ಬಂಧುಗಳೇ. ಎಷ್ಟೋ ಸತಿ ನಾವು ಹೇಳ್ತಾ ಇರ್ತೀವಿ, ಸೂರ್ಯೋದಯಕ್ಕೆ ಮುಂಚೆ ಎದ್ದಾಗ ಏಳಬೇಕು, ಆಮೇಲೆ ಸಾಯಂಕಾಲ 7:30 ಒಳಗಡೆ ಊಟ ಮಾಡಬೇಕು. ನಾವೆಲ್ಲ ಏನು ಅಂದ್ಕೊಂಡ್ಬಿಡ್ತೀವಿ, ಅಯ್ಯೋ ಬುದ್ಧಿ ಎಲ್ಲ ಯಾರೋ ಹೇಳ್ಬಿಡ್ತಾರೆ, ಅವ್ರು ಹೇಳ್ದಂಗೆ ಮಾಡೋಕ್ಕಾಗತ್ತಾ, ನಂಗೆ ಓವರ್ ಟೈಮ್ ಕೆಲಸ ಇರುತ್ತೆ, ಅದಿರುತ್ತೆ ಇದಿರುತ್ತೆ ಅಂತ ನಾವು ಕಥಾ ಕಾಲಕ್ಷೇಪಗಳನ್ನು ಹೇಳ್ತಾ ಹೋಗ್ತೀವಿ. ಆದರೆ ಇದಕ್ಕೆ ಎಷ್ಟು ವೈಜ್ಞಾನಿಕ ಹಿನ್ನೆಲೆ ಇದೆ ಗೊತ್ತಾ ಟೈಮ್ಗೆ? ನಾನು ಹೇಳಿದೆ, ಯಾವಾಗ ಒಂದು ಪ್ರೆಗ್ನೆನ್ಸಿ 9 months ಅನ್ನೋದು ಎಲ್ಲ ದೇಶಗಳಲ್ಲೂ ಕೂಡ ಒಂದೇ. ಅದನ್ನು ವ್ಯತ್ಯಾಸ ಆದಾಗ ನಾವು ಓ ಆ ಮನುಷ್ಯನಲ್ಲಿ ಆರೋಗ್ಯ ಕೆಟ್ಟಿದೆ ಅಂತ ಹೇಳ್ತೀವಿ. ಹಾಗೆ ನಮ್ಮ ದೇಹದ ಅಂಗಾಂಗದ ಎಲ್ಲ ಭಾಗಗಳು ಕೂಡ ಈ ಟೈಮ್ ಅನ್ವಯ ಆಗುತ್ತೆ ಬಂಧುಗಳೇ. ನಮ್ಮ ಜಠರ ಏನಿದೆಯಲ್ಲ ಅದು ಅರ್ಲಿ ಮಾರ್ನಿಂಗ್ ಉಷಾ ಪ್ರಾತಃ ಕಾಲ ಇದೆಯಲ್ಲ, 3:30ರಿಂದ 6 ಗಂಟೆ ಒಳಗೆ ಜಾಸ್ತಿ ಹಾರ್ಮೋನ್ಗಳನ್ನು ಸಕ್ರೇಟ್ ಮಾಡುತ್ತೆ. ಅದು ಜೈವಿಕವಾಗಿ ಫಿಕ್ಸ್ ಆಗಿರೋಂಥದ್ದು. ಅವನು ಅಮೆರಿಕನ್ನೇ ಇರ್ಬೋದು, ಇಂಡಿಯನ್ನೇ ಇರ್ಬೋದು, ಇನ್ನೊಂದು ಚೈನೀಸೇ ಇರ್ಬೋದು, ಎಲ್ಲರಿಗೂ ಈ ಸಮಯ ಒಂದೇನೆ. ಆ ಸಮಯದಲ್ಲಿ ಅದನ್ನು ನಾವು ಸರಿಯಾಗಿ ಉಪಯೋಗಿಸ್ಕೋಬೇಕು. ನಿದ್ದೆ ಮಾಡಬೇಕಾದ್ರೂ ಕೂಡ ಅಷ್ಟೇ, 3 ಭಾಗಗಳಿವೆ. ಆ ಸಮಯದಲ್ಲಿ ನಿದ್ದೆ ಮಾಡಿದ್ರೆ ಮಾತ್ರ ನಮಗೆ ಚೆನ್ನಾಗಿರುತ್ತೆ. ಓ ಇಡೀ ರಾತ್ರಿ ನಾವು ಎದ್ದುಬಿಟ್ಟು ತಿರ್ಗಾ ಮಾರನೇ ದಿವಸ ಮಲಗ್ಬೋದು ನಮ್ಮ ಕೆಲಸದ ಒತ್ತಡದ ಮಧ್ಯೆ. ಆದರೆ ಪ್ರಕೃತಿ ಏನು ಮಾಡುತ್ತೆ, ಒಂದು ದಿವಸ ನಮಗೆ ಪಾಠ ಕಲಿಸುತ್ತೆ. ಅದಕ್ಕೋಸ್ಕರ ಅಟ್ಲೀಸ್ಟ್ ತೀರಾ ವಿಧಿ ಇಲ್ಲದೆ ಇದ್ದಾಗ 15 ದಿವಸಕ್ಕೊಮ್ಮೆ ಪಾಳ್ಯದಲ್ಲಿ, ಅಂದರೆ ಶಿಫ್ಟಲ್ಲಾದ್ರು ಕೂಡ ನಮ್ಮ ಆರೋಗ್ಯವನ್ನು ಟೈಮ್ ಕ್ಲಾಕಿಗೆ ಸರಿಯಾಗಿ ನಾವು ಸರಿ ಮಾಡ್ಕೋಬೇಕು. ನಾವು ನನ್ನ ಕ್ಲಿನಿಕ್ಗೆ ಬರುವಂತಹ ಎಷ್ಟೋ ಜನಗಳಿಗೆ ನಾನು ಫಸ್ಟು ಚೆಕ್ ಮಾಡೋದೇ ಆ ಟೈಮ್ ಕ್ಲಾಕ್. ಅವರ ಜೀವನ ಶೈಲಿ ಸರಿಯಾಗಿ ನಡೀತಾ ಇದೆಯಾ, ಆ ಟೈಮ್ ಕ್ಲಾಕ್ ಪ್ರಕಾರ ಊಟ ತಿಂಡಿ ಮಾಡ್ತಾ ಇದ್ದಾರಾ, ಅದನ್ನು ಸರಿ ಮಾಡಿಬಿಟ್ಟು ಒಂದು ಚಾರ್ಟ್ ಹಾಕ್ಕೊಡ್ತೀನಿ, ಶೆಡ್ಯೂಲ್ನ. ಅದರ ಪ್ರಕಾರ ಅವರು ರೀಶೆಡ್ಯೂಲ್ ಮಾಡಿಕೊಂಡಾಗ ಅವರ ಎಲ್ಲ ಕಾಯಿಲೆಗಳು ಕೂಡ ಆಟೋಮೆಟಿಕ್ಕಾಗಿ ಸರಿ ಹೋಗುತ್ತೆ. ಎಷ್ಟೋ ಸತಿ ಜನ ಹೇಳ್ತಿರ್ತಾರೆ, ತುಂಬ ಚೆನ್ನಾಗೇ ಇರ್ತಾರೆ, ಇದ್ದಕ್ಕಿದ್ದಾಗೆ ಅಳು ಬರೋಕ್ಕಾಗತ್ತೆ ಅಂತ ಹೇಳ್ತಾರೆ, ದುಃಖ ಆಗುತ್ತೆ ಅಂತ ಹೇಳ್ತಾರೆ, ಇದ್ದಕ್ಕಿದ್ದಾಗೆ ಕೂತ್ಕೊಳ್ಳೋಕ್ಕಾಗೋದಿಲ್ಲ, ತಾಳ್ಮೆ ಕಳ್ಕೊಂಬಿಡ್ತಾರೆ, ಇದ್ದ ಆಚೆ ಓಡೋಗ್ಬಿಡೋಣ ಅನ್ಸ್ತಿರುತ್ತೆ, ಕೂತ್ ಕಡೆ ಕೂರಕ್ಕೆ ದೇವರು ಎಲ್ಲ ಕೊಟ್ಟಿರ್ತಾನೆ, ಆದರೂ ಮನಸ್ಸಲ್ಲಿ ಸಮಾಧಾನ ಇರೋಲ್ಲ, ಶಾಂತಿ ಇರೋದಿಲ್ಲ. ಇದಕ್ಕೆಲ್ಲ ಕಾರಣ ನಮ್ಮ ಅವೈಜ್ಞಾನಿಕ ಜೀವನ ಶೈಲಿ. ಹಾಗಾದ ತಕ್ಷಣ ಜೀವನ ಶೈಲಿ ಅಂದ ತಕ್ಷಣವೇ ತಿನ್ನೋದು ಕುಡಿಯೋದು ಬಿಟ್ಬಿಡ್ಬೇಕಾ? ಏನೂ ಇಲ್ಲ, ನೀವು ಏನು ಬೇಕಾದರೂ ಮಾಡಿ, ಟೈಮಿಗೆ ಸಮಯಕ್ಕೆ ಸಂದರ್ಭವಾಗಿ ಕರೆಕ್ಟಾಗಿ ಮಾಡಿದಾಗ ಏನಾಗ್ಬಿಡುತ್ತೆ, ಪ್ರತಿಯೊಂದು ಕೂಡ ಭಾಳ ಚೆನ್ನಾಗಿರುತ್ತೆ. ಟೈಮ್ ಸರಿಯಾಗಿ ಅಂದರೆ ಏನು, ಯಾವ ಲೈಫಲ್ಲಿ ಏನು ಮಾಡಬೇಕೋ ಅದು ಮಾಡಬೇಕು. ಈಗ ಫಸ್ಟ್ ನಮ್ಮ ಜೀವನವನ್ನೇ ತಗೊಳ್ಳಿ. ನಮ್ಮ ಚಿಕ್ಕ ವಯಸ್ಸಿನಲ್ಲಿ ಫ್ರಮ್ 0 to 5 years ಆ ಟೈಮಲ್ಲೇನು ನಮ್ಮ ತಂದೆ ತಾಯಿಗಳು ನಮ್ಮ ಆರೋಗ್ಯವನ್ನು ನೋಡ್ಕೋತಾ ಇರ್ತಾರೆ. ಅಂಥ ಸಂದರ್ಭದಲ್ಲಿ ತಂದೆ ತಾಯಿಗಳ ಜವಾಬ್ದಾರಿ ಇರುತ್ತೆ. ಆ ಸಮಯ ಏನು ಮಾಡಬೇಕು, ಅವರು ಮಕ್ಕಳಿಗೆ ಏನು ಆಹಾರ ಕೊಡಬೇಕು, ಮಗುವಿನ ಬೆಳವಣಿಗೆಗೆ ಬೇಕಾದಂತಹ ಸಾಫ್ಟ್ ಫುಡ್ಗಳನ್ನು ಮಾತ್ರ ಕೊಡಬೇಕು. ಇಲ್ಲ ನಾನು ಚಾಂಪಿಯನ್ ಮಾಡ್ತೀನಿ ಅಥವಾ ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತಂದ್ಬಿಟ್ಟು ಆ ಟೈಮಲ್ಲೇ ಬೇರೆ ಬೇರೆ ಥರ ಆಹಾರಗಳನ್ನು ಕೊಟ್ಟಾಗ ಏನಾಗುತ್ತೆ, ಆ ಮನುಷ್ಯನ ಜೀನ್ಸ್ಗಳಲ್ಲಿ ಅದರ ಪರಿಣಾಮಗಳ ಪ್ರತಿರೂಪ ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಯಾವ ಒಬ್ಬ ಮನುಷ್ಯನಲ್ಲಿ ಜೀನ್ಸ್ಗಳು ಮಾರ್ಪಾಡಾಗ್ತಾ ಇರುತ್ತೋ ಅವನ ಮಾನಸಿಕ ಸ್ಥಿತಿ ಅದರ ಮೇಲೆ ಡಿಪೆಂಡ್ ಆಗಿರುತ್ತೆ. ಫಾರ್ ಎಕ್ಸಾಂಪಲ್, ಯಾವುದೋ ಒಂದು ವ್ಯಕ್ತಿ ಇರ್ತಾನೆ, ಇತ್ತೀಚೆಗೆ ನನ್ನ ಕ್ಲಿನಿಕ್ ಬಂದಂತಹ ಒಂದು ವ್ಯಕ್ತಿಯನ್ನೇ ಉದಾಹರಣೆಗೆ ತಗೋಣ. ಸುಮಾರು 60-62 ವರ್ಷ. ಆ ಮನುಷ್ಯ ಎಷ್ಟು ದೃಢಕಾಯವಾಗಿದ್ದಾರೆ ಅಂದರೆ, ಡಯಾಬಿಟೀಸ್ ಪ್ರತಿಯೊಂದು ಕಾಯಿಲೆಗಳು ಇದ್ದರೂ ಕೂಡ ಅವರು ಆರೋಗ್ಯವಾಗಿದ್ದಾರೆ, ಗಟ್ಟುಮುಟ್ಟಾಗಿದ್ದಾರೆ, ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ. ಕಾರಣ, ಅವರ ಚಿಕ್ಕ ವಯಸ್ಸಿನಲ್ಲಿ ಬಹಳ ಬಡತನವಿದ್ದಾಗ ಈ ಹೊರಗಡೆ ಸಿಗುವಂತಹ ಈ ಗೆಣಸು, ಈ ನಮ್ಮ ಸಿಹಿ ಗೆಣಸಲ್ಲ, ಈ ಒಂದು ಕಾಡಿನಲ್ಲಿ ಸಿಗುವಂತಹ ಕಾಡು ಗೆಣಸು ಅಂತ ಸಿಗುತ್ತೆ, ಅಥವಾ ಮರಗೆಣಸು ಅಂತ ಹೇಳ್ತೀವಿ. ಅದನ್ನು ಖಾರದ ಜೊತೆ ನಂಚ್ಕೊಂಡು ತಿಂತಾ ಇದ್ದ. ಯಾಕಂದರೆ ಬಡತನ ಪಾಪ, ಏನೂ ಇರಲಿಲ್ಲ ದುಡ್ಡು ಕಾಸುಗಳೆಲ್ಲ. ಅದನ್ನು ತಿಂದು ಬಂದಂತಹ ವ್ಯಕ್ತಿ ಕಷ್ಟ ಅಂದರೆ ಏನು ಗೊತ್ತು, ಮನಸ್ಸಿನಲ್ಲಿ ಪ್ರತಿಯೊಂದು ಜೀವನವು ಕಷ್ಟ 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 ಅಂತ ಒಂದು ದೃಢವಾಗಿ ಬಂದಂತಹ ವ್ಯಕ್ತಿ 60-62 ವಯಸ್ಸಾದರೂ ಕೂಡ ಸೂಕ್ಷ್ಮತೆಗೆ ಹೋದೆ ರಫ್ ಆ್ಯಂಡ್ ಟಫ್ ಆಗೇ ಇದ್ದಾರೆ. ಅವ್ರ ಆರೋಗ್ಯ ಅಷ್ಟೇ ಗಟ್ಟಿಮುಟ್ಟಾಗಿದೆ. ಅದೇ ಬಹಳ ಸೂಕ್ಷ್ಮತೆಯಿಂದ ಬೆಳೆದಿರ್ತಾರೆ. ಕೆಲವೊಂದು ಮನೆಗಳಲ್ಲಿ ಒಂದು ಸಣ್ಣ ಪುಟ್ಟ ಒಂದು ಗಾಯ ಆದರೂ ಕೂಡ ಆಚೆಗೆ ಹೋಗೋದಿಲ್ಲ, ಅದಕ್ಕೆ ಯಾವಾಗಲೂ ರಕ್ಷಣೆ ಕೊಡ್ತಾ ಇರೋದು. ಅಂಗೈಯ ಹುಣ್ಣಿಗೆ ಸದಾ ರಕ್ಷಣೆ ಕೊಡ್ತಾ ಇದ್ದರೆ ಆ ಮನುಷ್ಯ ಕೊನೆಯವರೆಗೂ ಕಾಯಿಲೆಯಾಗೇ ಇರ್ತಾನೆ ಅವನು. ಆ ರೀತಿ ಅತಿ ರಕ್ಷಣೆಯನ್ನು ಮಾಡೋರು ಕೂಡ ಮನುಷ್ಯನಿಗೆ ಆರೋಗ್ಯಕ್ಕೆ ತೊಂದರೆ ಆಗುತ್ತೆ ಬಂಧುಗಳೇ. ಅಂಥವ್ರು ಏನು ಮಾಡ್ತಾರೆ, ಬಹಳ ಬೇಗ ಸಣ್ಣ ಪುಟ್ಟ ವಾತ ಪಿತ್ತ ಕಫಗಳ ವ್ಯತ್ಯಾಸ ಆದರೂ ಕೂಡ ಅದಕ್ಕೆ ಬಹಳ ಬೇಗ ಈಲ್ಡಾಗ್ಬಿಡ್ತಾರೆ. ಹಾಗಾಗಿ ಏನು ಮಾಡಬೇಕು, ನಾವು ಈ ಟೈಮ್ ಸೆನ್ಸನ್ನು ಬಹಳ ಬಹಳ ಲೈಫಲ್ಲಿ ಉಪಯೋಗಿಸ್ಕೋಬೇಕು. ಈಗ ನಮ್ಮ ನಮ್ಮೊಂದು ಸಾಮಾನ್ಯ 5ರಿಂದ 30 ವಯಸ್ಸು ತಗೊಳ್ಳೋಣ, ಟೀನ್ ಏಜ್. ಟೀನ್ ಏಜಲ್ಲಿ ಏನಾಗಬೇಕು, ನಮ್ಮ ನರನಾಡಿಗಳು ಸದೃಢವಾಗಿರಬೇಕು. ಅಷ್ಟೇನಾ? ಸದೃಢ ಅಷ್ಟೇ ಅಲ್ಲ, ಅದನ್ನು ಸರಿಯಾಗಿ ಉಪಯೋಗಿಸ್ಕೋಬೇಕು. ಚೆನ್ನಾಗಿದೆ ಅಂತಂದ್ಬಿಟ್ಟು ಅಪವ್ಯಯ ಮಾಡ್ಕೋಬಾರ್ದು. ಅನ್ನೆಸೆಸರಿ ಕುಡಿಯೋದಾಗಲಿ, ತಿನ್ನೋದಾಗಲಿ, ಅತಿ ವ್ಯಾಯಾಮ ಮಾಡೋದಾಗಲಿ, ಯಾವುದನ್ನು ಅತಿ ಮಾಡದೆ ಲಿಮಿಟಾಗಿ ಇಟ್ಕೊಂಡಾಗ ಏನಾಗುತ್ತೆ, ಈ ದೇವರು ಕೊಟ್ಟಂತಹ ಯಂತ್ರ, ಈ ಒಂದು ನಮ್ಮ ದೇಹ, ಅದು ಸುಸ್ಥಿತಿಯಲ್ಲಿರುತ್ತೆ. ಯಾವಾಗ ಈ ದೇವರು ಕೊಟ್ಟಂತಹ ಇನ್ಸ್ಟ್ರುಮೆಂಟನ್ನು ನಾವು ಸರಿಯಾಗಿ ಸುಸ್ಥಿತಿಯಲ್ಲಿ ಇಟ್ಕೋತೀವೋ, ದೇಹ ಒಂದು ವೀಣೆಯ ಹಾಗೆ, ವೀಣೆಯನ್ನು ಕರೆಕ್ಟಾಗಿ ಎಲ್ಲ ತಂತಿಗಳನ್ನು ಟ್ಯೂನ್ ಮಾಡಿಟ್ಟಾಗ ಯಾವಾಗ ನಾವು ನಾದವನ್ನು ಮೀಟಿದರೂ ಕೂಡ ಅದರಿಂದ ಒಳ್ಳೆ ಮಧುರ ಗಾನಗಳು ಬರುತ್ತೆ. ಒಂದು ಉದಾಹರಣೆ, ಒಂದು ಹಾಲ್ ಇರುತ್ತೆ, 10 ಜನ ವಿದ್ಯಾರ್ಥಿಗಳು ಕೂತಿರ್ತಾರೆ. 10 ಜನಗಳ ಕೈಯಲ್ಲಿ 10 ಬೇರೆ ಬೇರೆ ವೀಣೆಗಳು ಇರುತ್ತೆ. ಎಲ್ಲ ಕರೆಕ್ಟಾಗಿ ಟ್ಯೂನಿಂಗ್ ಮಾಡಿರ್ತಾರೆ. ಒಂದೇ ಶ್ರುತಿಯನ್ನು ಎಲ್ಲರೂ ಮೀಟಿದಾಗ ಒಂದೇ ನಾದ ಬರುತ್ತೆ, ಅಪಸ್ವರ ಬರೋದಿಲ್ಲ. ಹಾಗೆ ಮನುಷ್ಯನ ಆರೋಗ್ಯದಲ್ಲೂ ಕೂಡ ಟೈಮ್ ಹೇಗಿರುತ್ತೆ ಅಂದರೆ, ಕರೆಕ್ಟಾಗಿ ಕರೆಕ್ಟ್ ವಯಸ್ಸಿನಲ್ಲಿ ಸರಿಯಾದ ಆಹಾರವನ್ನು ತಗೊಂಡು ಆರೋಗ್ಯವಂತನಾಗಿದ್ದಾಗ ಆ 10 ಜನ ಗುಂಪುಗಳು ಏನಿರ್ತಾರಲ್ಲ ಆರೋಗ್ಯವಂತರಾಗಿರ್ತಾರೆ. ಅದಕ್ಕೆ ಬೆಸ್ಟ್ ಉದಾಹರಣೆ ಅಂತಂದರೆ ನಮ್ಮ Indian army troop. Indian army ಟ್ರೂಪಲ್ಲಿ ಏನು ಮಾಡ್ತಾರೆ, ಅಲ್ಲಿ ಮಾನಸಿಕವಾಗಿ ದೈಹಿಕವಾಗಿ ಕೂಡ ತರಬೇತಿಗಳನ್ನು ಕೊಡ್ತಾರೆ. ಆಹಾರನೂ ಕೂಡ ಕಂಟ್ರೋಲ್ಡ್ ಡಯಟ್, ತಿಂತಾನೆ ಅಂತ ಅಂದ್ಬಿಟ್ಟು ಸುಖಪಟ್ಟನೂ ಕೊಡೋದಿಲ್ಲ, ಕುಡಿಯೋಕ್ಕೂ ಕೊಡ್ತಾರೆ, ತಿನ್ನೋಕ್ಕೂ ಕೊಡ್ತಾರೆ, ಎಲ್ಲವನ್ನೂ ಕೊಡ್ತಾರೆ. ಹಾಗೆ ಮೈ ಬಗ್ಗಿಸಿ ಎಕ್ಸರ್ಸೈಸ್ಗಳನ್ನು ಕೂಡ ಮಾಡಿಸ್ತಾರೆ. ಯಾವಾಗ ನಮ್ಮ ದೇಹವನ್ನು ದಂಡಿಸಿ, ಮನಸ್ಸನ್ನು ದಂಡಿಸಿ, ಶಿಕ್ಷೆ ಕೊಟ್ಟು ಅದನ್ನು ಪಳಗಿಸ್ತೀವೋ ಆವಾಗೇನಾಗುತ್ತೆ, 100 ಜನ ಸೈನಿಕರಿದ್ದರೂ ಕೂಡ ಅವರ ಒಂದು ಗುರಿ ಒಂದೇ ಇರುತ್ತೆ, ಅವರ ಆರೋಗ್ಯ ಒಂದೇ ಇರುತ್ತೆ. ಎಂತಹ ಕಷ್ಟದ ಸಮಯದಲ್ಲೂ ಕೂಡ ಅವರ ಒಂದು ಧೀಶಕ್ತಿ ಇರುತ್ತಲ್ಲ, ಅಷ್ಟು ಪವರ್ಫುಲ್ ಆಗಿರುತ್ತೆ ಬಂಧುಗಳೇ. ನೀವು ನೋಡಿರ್ಬೋದು, ಎಷ್ಟೋ ಸತಿ ಈ ಫ್ಲಡ್ಗಳು ಬಂದಾಗ ಏನಾಗ್ತಿರುತ್ತೆ, ನೀರು ಪ್ರವಾಹ ಕೊಚ್ಚಿಕೊಂಡು ಹೋಗ್ತಿರುತ್ತೆ. ಆ ಸೈನಿಕರುಗಳನ್ನು ನಾವು ಕರೆಸ್ತೀವಿ. ಪಾಪ ಸೈನಿಕರು ನಮ್ಮ ಥರನೇ ಮನುಷ್ಯರು, ನಾವು ಅವ್ರಿಗೆ ಪಾಪ ಅಂತ ಅನ್ನೋದೇ ಇಲ್ಲ. ಕೊರೆಯುವ ಚಳಿಯಲ್ಲೂ ಕೂಡ ಇಳಿದು ಆ ನೀರಲ್ಲಿ ನಮ್ಮನ್ನೆಲ್ಲ ರಕ್ಷಣೆ ಮಾಡ್ತಾರೆ. ಹೇಗೆ ಮಾಡ್ತಾರೆ? ನಮಗೆ ಒಂದು ದಿವಸ ನೀರಲ್ಲಿ ನಿಂತರೆ ಕೈಕಾಲುಗಳು ಸೆಡೆತಾ ಬಂದು ಮೈಕೈಗ ಎಲ್ಲ ಒಂಥರ ಮುರುಟೆ ಹೋಗ್ತೀವಿ. ಆ ಸೈನಿಕರು ಮನುಷ್ಯರಲ್ವಾ? ಹೌದು, ಮನುಷ್ಯರೇ. ಆದರೆ ಅವರು ಬರೀ ಮನುಷ್ಯರಲ್ಲ, ತರಬೇತಿ ಹೊಂದಿರುವಂತಹ ಮನುಷ್ಯರು. ಬರೀ ದೈಹಿಕವಾಗಿ ಅಷ್ಟೇ ಅಲ್ಲ, ಮಾನಸಿಕವಾಗಿ ಕೂಡ ಅಂತಹ ಒಂದು ಕ್ಲಿಷ್ಟ ಪರಿಸ್ಥಿತಿಯಲ್ಲೂ ಕೂಡ ಕುಗ್ಗಬಾರದು ಅಂತ ಒಂದು ಟ್ರೈನಿಂಗ್ ಆಗಿರುತ್ತೆ. ಹಾಗಾಗಿ ನಾವು ಮಾಡಬೇಕಾಗಿದ್ದೇನು ಅಂತಂದರೆ, ಮಾಮೂಲಿ ನಾವು ಜನರಾದರೂ ಕೂಡ ಹೇಗೆ ಒಬ್ಬ ಸೈನಿಕ ತನ್ನ ಆರೋಗ್ಯವನ್ನು ಕಾಪಾಡ್ಕೋತಾನೆ, ಪ್ರತಿ ದಿವಸ ಯೋಗ ಇರ್ಬೋದು, ಎಕ್ಸರ್ಸೈಸ್ ಇರ್ಬೋದು, ಒಂದು ಬಹಳ ಸ್ಟ್ರಿಕ್ಟ್ ಆಗಿರುವಂಥ ಡ್ರಿಲ್ ಇರ್ಬೋದು, ಆ ರೀತಿ ನಮ್ಮ ದೇಹವನ್ನು ಕೂಡ ಯೌವನದಲ್ಲೇ ನಾವು ಆರೋಗ್ಯಗಳನ್ನು ಕಾಪಾಡ್ಕೋಬೇಕು. ಯೌವನ ಇದೆ ಅಂತ ಅಂದ್ಬಿಟ್ಟು ಸಿಕ್ಕಾಪಟ್ಟೆ ತಿಂದು ಕುಡಿದು ಹಾಳು ಮಾಡ್ಕೊಂಡ್ಬಿಟ್ಟಾಗ ಏನಾಗುತ್ತೆ, ಯೌವನ ಕಳೆದಾಗ ನಮ್ಗೆ ಅದರ ಪರಿಣಾಮಗಳು ನಮಗಾಗ್ತಾ ಹೋಗುತ್ತೆ. ಯಾವಾಗ ಒಬ್ಬ ವ್ಯಕ್ತಿ ಡೌನ್ ಆಗ್ತಾನೆ, ಮಾನಸಿಕವಾಗಿ ಕೂಡ ಅವನು ಡೌನ್ ಆಗ್ತಾನೆ, ಇಡೀ ಅವನ ಫ್ಯಾಮ್ಲಿ ಕೂಡ ಅವನ್ನ ದೂರ ಮಾಡೋಕ್ಕೆ ಶುರು ಮಾಡ್ತಾರೆ. ಆವಾಗ ಅವನು ಮಾನಸಿಕವಾಗಿ ತುಂಬ ಹಿಂಸೆ ಪಡ್ತಾನೆ. ಮನುಷ್ಯನಿಗೆ ದೈಹಿಕ ತೊಂದರೆಗಿಂತ ಮಾನಸಿಕ ತೊಂದರೆನೇ ತುಂಬ ನೋವು ಕೊಡೋದು. ಎಲ್ಲವೂ ಇದ್ದರೂ ಕೂಡ ಮಾನಸಿಕವಾಗಿ ತೃಪ್ತಿ ಇಲ್ಲದೆ ಇದ್ದಾಗ ಮನುಷ್ಯ ಏನು ಮಾಡ್ತಾನೆ, ಕ್ರಿಮಿನಲ್ ಆಗ್ತಾನೆ. ನಮ್ಮ ದೇಶ ಅಥವಾ ಒಂದು ನಾಡು ಕ್ರಿಮಿನಲ್ಲಿಂದ ದೂರ ಆಗಬೇಕು ಅಂತಂದರೆ ಮನುಷ್ಯನ ಮನಸ್ಸು ಆರೋಗ್ಯವಂತವಾಗಿರಬೇಕು. ಆರೋಗ್ಯವಂತನಾಗಿದ್ದಾಗ ಏನು ಮಾಡಬೇಕು ಅಂತಂದರೆ ಯೌವನ ಇರುವಾಗಲೇ ಎಕ್ಸರ್ಸೈಸು, ವ್ಯಾಯಾಮ, ಯೋಗ ಇಂಥವುಗಳನ್ನು ಮಾಡಬೇಕು. ನಾವು ಮಾಡದಿದ್ದಾಗ ಏನಾಗುತ್ತೆ, ಕೊನೆಗೆ ರಿಸಲ್ಟ್ ಕಟ್ಟಿಟ್ಟ ಬುದ್ಧಿ, ತೊಂದರೆ, ಅನಾರೋಗ್ಯ ನಮಗೆ ಹಾಗೆ ಆಗುತ್ತೆ. ಯಾವ ಮನುಷ್ಯ ಸತತವಾಗಿ ಒಬ್ಬ ಮಿಲ್ಟ್ರಿ ಮನುಷ್ಯನ ಥರ ಆರೋಗ್ಯವನ್ನು ಕಾಪಾಡ್ಕೋತಾನೆ, ಅವನು ಏನೇ ತಿಂದರೂ ಕೂಡ ಆರೋಗ್ಯ ಚೆನ್ನಾಗಿರುತ್ತೆ. ಯಾವಾಗ ಅವನ ಆರೋಗ್ಯ ಚೆನ್ನಾಗಿರ್ತಾನೆ, ಇನ್ನೊಬ್ಬರಿಗೆ ಅವನು ಹೇಳುವಂತಹ ಮಾತಿನಲ್ಲೂ ಕೂಡ ಒಂದು ಧೀಶಕ್ತಿ ಇರುತ್ತೆ. ಹಾಗೆ ಅವನ ಮಾತುಗಳನ್ನು ಅವನು ಕೇಳ್ತಾನೆ. ರೋಡಲ್ಲಿ ಒಬ್ಬ ವ್ಯಕ್ತಿ ಆರ್ಮಿ ಮನುಷ್ಯ ಬರ್ತಾ ಇರೋದು ನೋಡಿ, ಅವ್ನು ನಡೀತಿರುವಾಗ ನಮಗೊಂಥರ ಖುಷಿಯಾಗುತ್ತೆ ಅಲ್ವಾ? ಅಂದರೆ ಟೈಮ್ ಅಂತಂದರೆ ಯಾವ ಟೈಮಲ್ಲಿ ನಾವು ಏನು ಮಾಡಬೇಕೋ ಆ ತರಬೇತಿಯನ್ನು ಈ ದೇಹಕ್ಕೆ ಕೊಡಬೇಕು ಬಂಧುಗಳೇ. ಎಷ್ಟೋ ಸತಿ ನಾವು ಮಾಡ್ತೀವಿ, ನಾವು ಟೈಮ್ ಸರಿಯಾಗಿ ನಾವು ಯಾವುದೂ ಮಾಡೋದಿಲ್ಲ. 30-32 ವರ್ಷ ಆಗಿರುತ್ತೆ, ಈಗ ಬೇಡ, ನಿಧಾನಕ್ಕೆ ನಾವು ಎಕ್ಸಸೈಸ್ ಮಾಡೋಣ, ರಿಟೈರ್ಡ್ ಆದಮೇಲೆ ಮಾಡೋಣ ಅಂತ ಮುಂದಕ್ಕೆ ಹಾಕ್ತೀವಿ. ನಮ್ಮ ದೊಡ್ಡ ಶತ್ರು ಅಂತಂದರೆ ಟೈಮ್ ಸೆನ್ಸ್. ಯಾಕಂದರೆ ಯಾವಾಗ ನಾವು ಕೆಲಸಗಳನ್ನು ಮುಂದೂಡ್ತಾ ಹೋಗ್ತಾ ಇರ್ತೀವಿ, ಅದೇ ನಮಗೆ ದೊಡ್ಡ ಶತ್ರು. ಬಹಳ ಮುಖ್ಯವಾದಂಥ ಒಂದು ವಿಷಯ ನಿಮ್ಗೆ ಹೇಳ್ತಾ ಹೋಗ್ತೀನಿ.
ಏನು ಅಂತಂದರೆ, ಕಳೆದಂತಹ ಒಂದೊಂದು ನಿಮಿಷ ಕೂಡ ನಮ್ಮ ಇಡೀ ಜೀವನದಲ್ಲಿ ಕಳೆದೋದಂತಹ ಒಂದು ಆಯುಷ್ಯ ಬಂಧುಗಳೇ. ಇವತ್ತು ಇಡೀ ದಿನ ನಾವು ಆರಾಮಾಗಿ ಸುಮ್ಮನೆ ಕೂತಿರ್ಬೋದು, ಏನು ಕೆಲಸ ಮಾಡದೆ. ಅದರ ಅರ್ಥ ಏನು ಅಂತಂದರೆ, ಇಡೀ ನಮ್ಮ ಆ ವ್ಯಕ್ತಿಯ ಜೀವನದಲ್ಲಿ ಒಂದು ದಿನದ ಆಯಸ್ಸು ಮುಗಿದು ಹೋಯಿತು, ಉಪಯೋಗ ಬರಲೇ ಇಲ್ಲ ಯಾವುದಕ್ಕೂ. ಹಾಗಾಗಿ ಪ್ರತಿ ಕ್ಷಣ ನಾವು ಏನು ಮಾಡಬೇಕು ಅಂತಂದರೆ, ಓ ಇವತ್ತು ನಾನು ಬೆಳಗ್ಗೆ ಎದ್ದಿದ್ದೀನಿ, ಇವತ್ತಿಂದ ಇವತ್ತು ರಾತ್ರಿ ಒಳಗೆ ನಾನು ಈ ಕೆಲಸ ಮಾಡಬೇಕು, ಇಲ್ಲದವರೆ ನನ್ನ ಆಯುಸ್ಸಲ್ಲಿ ಒಂದು ದಿವಸ ವೇಸ್ಟ್ ಆಗಿಬಿಡುತ್ತೆ. ಇದನ್ನು ನಮ್ಮ ತಲೆಯ ಒಳಗಡೆ ಇಟ್ಕೋಬೇಕು. ಬರೀ ಆರಾಮ ಇರೋದು ಅನ್ನೋದು ಸುಳ್ಳು. ಯಾಕಂದರೆ ಯಾವಾಗಲೂ ಹಿಂದೆ ಹೇಳ್ತಾಯಿದ್ರು, BASAVANNA ವ್ರು ಹೇಳ್ತಾ ಇದ್ರು, ಕಾಯಕವೇ ಕೈಲಾಸ. ಅಂದರೆ ಆರಾಮ ಕೂತ್ಕೊಂಡು ಗೋವಾದಲ್ಲಿ ಬೀಚಲ್ಲಿ ಕುಡಿತಾ ಮಲ್ಕೋತೀವಲ್ಲ, ಅದು ರೆಸ್ಟ್ ಅಲ್ಲ. ಒಂದು ಕೆಲಸ ಮುಗಿದಾಗ ಮತ್ತೊಂದು ಕೆಲಸಗಳಿಗೆ ನಾವು ಏನು ತೊಡಕೋತೀವಲ್ಲ, ಅದೇ ಕೈಲಾಸ. ಎಷ್ಟು ಚೆನ್ನಾಗಿದೆ ಅಲ್ವಾ? ಟೈಮ್ ಅಂತಂದರೆ ಇನ್ನೊಂದು ಅರ್ಥ ಇದೆ. ಯಾವ ಒಂದು ವಿಷಯ ತಗೊಳ್ಳಿ, ಎಲ್ಲ ಕಾಲಕ್ಕೂ ಅನ್ವಯ ಆಗುತ್ತಲ್ಲ, ಅದೇ ಈ ಭೂಮಿನಲ್ಲೇ ಉಳಿಯೋದು. ಈಗ BASAVANNAನವರ ವಚನಗಳನ್ನೇ ತಗೊಳ್ಳಿ, ಎಷ್ಟೋ ನೂರು ವರ್ಷಗಳ ಹಿಂದೆ ಅವರು ಹೇಳಿದಂತಹ, ಹೇಳಿ ಬರೆಸಿದಂತಹ, ಕೆಲವರು ಅದನ್ನು ತರ್ಜುಮೆ ಮಾಡಿ ಎಲ್ಲ ಮಾಡಿದಂತಹ ವಚನಗಳು ಇವತ್ತಿಗೂ ಕೂಡ ಪ್ರಸ್ತುತ ಆಗ್ತಾ ಇದೆ. ಟೈಮ್ ಆಯಿತು ಅಂತ ಅದು ಹಳತಾಗಿಲ್ಲ. ಯಾತಕ್ಕೆ? ಯಾಕೆಂತಂದರೆ ಅದಿರುವಂತಹ ಸತ್ವಗಳು ಆಗಿದೆ. ಹಾಗಾಗಿ ನಾವು ಆಡೋ ಮಾತಿರ್ಬೋದು, ನಮ್ಮ ನಡೆ ನುಡಿ ಕೃತಿಗಳಿರ್ಬೋದು, ಪ್ರತಿಯೊಂದು ಕೂಡ ಎಲ್ಲ ಕಾಲಕ್ಕೂ ಕೂಡ ಹೊಂದಿಕೊಳ್ಳುವಂತಹ ಇರಬೇಕು. ಅದು ಬಿಟ್ಟು ಈ ಕ್ಷಣಕ್ಕೆ ಬಹಳಷ್ಟು ಚೆನ್ನಾಗಿದೆ, ಖುಷಿಯಾಗಿ ಎಂಜಾಯ್ ಮಾಡ್ತೀನಿ ಅಂತಂದಾಗ ಏನಾಗುತ್ತೆ, ಮುಂದಿನ ಒಂದು ಕಾಲಕ್ಕೆ ಅದು ಸ್ಟೇಲ್, ಹಳಸು ಹೋಗುತ್ತೆ. ಇವತ್ತು BASAVANNAವರ ವಚನಗಳು ನಮಗೆ ಸದಾಕಾಲ ಒಂದು ರೀತಿ ಹಸಿರಾಗಿರೋಕ್ಕೆ ಕಾರಣ ಅಂತಂದರೆ ಅದರ ಚಿರಸ್ಥಾಯಿ, ಅಂದರೆ ಎಲ್ಲ ಕಾಲಕ್ಕೂ ಅದು ಅರ್ಥವಾಗ್ತಾ ಹೋಗ್ತಿರುತ್ತೆ. ನೋಡಿ, ಎಷ್ಟೋ ನೂರು ವರ್ಷಗಳ ಹಿಂದೆ ಬರೆದಂಥ ವಚನಗಳು, ಯಾವುದೇ ವಚನಗಳನ್ನು ತಗೊಳ್ಳಿ, ಅದನ್ನು ಅರ್ಥೈಸಿಕೊಳ್ಳಿ, ನಿಮಗೆ ಆಶ್ಚರ್ಯ ಆಗುತ್ತೆ. ಓ, ಇದು ನಮ್ಮನ್ನೋಡೇ ಬರೆದಿದ್ದಾರೇನೋ, ಇದು ನಮ್ಮ ಜೀವನಕ್ಕೆ ಇದು ಅನ್ವಯ ಆಗುತ್ತೇನೋ ಅನ್ನೋ ಒಂದು ಕಲ್ಪನೆ ನಿಮಗೆ ಖಂಡಿತ ಬರದೇ ಇರೋದಿಲ್ಲ. ನಿಮಗೆ ಗೊತ್ತಿದೆ, ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅದನ್ನೇ ತಗೊಳ್ಳಿ ಕಂಪ್ಲೀಟು. ಅವೆಲ್ಲ ಎಷ್ಟು ಚೆನ್ನಾಗಿದೆ. ಇವತ್ತಿನ ಮಾಡ್ರನ್ ಕ್ಲಾಸಸ್ಗಳು ನಾವೇನು ಅಟೆಂಡ್ ಮಾಡ್ತೀವಿ, ಯಾವುದು ಪ್ರಾಣಿಕ್ ಹೀಲಿಂಗು ಅಲ್ಲೆಲ್ಲ, ಅದು 5 ಪಿಲ್ಲರ್ಸ್ ಆಫ್ ಲೈಫ್ ಅಂತ ಅಂದ್ಬಿಟ್ಟು ಇದೇ ತತ್ವವನ್ನೇ ಕೂಡ ದೊಡ್ಡ ದೊಡ್ಡದಾಗಿ ದೊಡ್ಡ ದೊಡ್ಡ ಇಂಗ್ಲೀಷ್ ಬುಕ್ಗಳಲ್ಲಿ ಪ್ರಿಂಟ್ ಮಾಡಿ ಹೇಳಿದ್ದಾರೆ. ಅದಕ್ಕೋಸ್ಕರ ನೀವೇನು ಓದಲೇಬೇಕಾಗಿಲ್ಲ. BASAVANNAವರ ತತ್ವಗಳನ್ನು ವಾರಕ್ಕೆ ಒಂದು ತಗೊಳ್ಳಿ, ಅದನ್ನು ಅರ್ಥ ಮಾಡ್ಕೊಳ್ಳಿ. ಬರೀ ಅರ್ಥ ಮಾಡ್ಕೊಂಡ್ರೆ ಸಾಲದು. ನಿಮ್ಗೆ ಆವಾಗಲೇ ಹೇಳಿದೆ, ಬರೀ ಲಿಂಗವನ್ನು ಇಟ್ಕೊಂಡ್ರೆ ಸಾಲದು, ಅದನ್ನು ನಾವು ಅರ್ಥೈಸಿಕೊಳ್ಳುವಂತಹ ಶಿವಶರಣರ ಮನಸ್ಸುಗಳನ್ನು ಅರ್ಥ ಮಾಡಿಕೊಂಡು ಅದರ ತಕ್ಕ ಭಾವನೆಗೆ ಪ್ರತಿಸ್ಪಂದಿಸುವಂತಹ ಮನಸ್ಸಿನ ಒಂದು ಭಾವನೆಗಳನ್ನು ಬೆಳೆಸ್ಕೋಬೇಕು ಬಂಧುಗಳೇ. ಹಾಗಾಗಿ ಇವತ್ತು BASAVANNAವರ ವಚನ ಇರ್ಬೋದು, ಯಾವುದೇ ಒಂದು ಆಧ್ಯಾತ್ಮಿಕ ವಿಷಯವೇ ಇರ್ಬೋದು, ಕಾಲ ಕಾಲಕ್ಕೆ ತಕ್ಕಂತಹ ಅದನ್ನು ವಿಶ್ಲೇಷಣೆ ಮಾಡ್ಕೋಬೇಕು, ಅದನ್ನು ನಮ್ಮ ಜೀವನ ಶೈಲಿಗೆ ಅನ್ವಯಿಸ್ಕೋಬೇಕು. ಅಷ್ಟೇ ಅಲ್ಲ, ಅದರಂತೆ ನಾವು ನಡೀಬೇಕು. ನಾವೇನು ಮಾಡ್ತೀವಿ, ಎಲ್ಲವನ್ನು ಕೇಳಿ ಅದನ್ನು ಸ್ಟಾಕ್ ಮಾಡಿಬಿಟ್ಟು ಬರೀ ಇನ್ನೊಬ್ಬರಿಗೆ ಹೇಳುವುದಕ್ಕೆ ಮಾತ್ರ ಅಂತ ಪೋಸ್ಟ್ಪೋನ್ ಮಾಡ್ತಾಯಿದ್ದೀವಿ. ಟೈಮ್ ಅನ್ನೋದು ಅಷ್ಟ ತುಂಬ ಬೆಲೆ ಬಾಳುವಂತಹ ವಸ್ತು. ಕಳೆದಂತಹ ಸಮಯವನ್ನು ನೀವೇನೇ ಮಾಡಿದ್ರೂ ಕೂಡ ಮತ್ತೆ ಪಡೆದುಕೊಳ್ಳೋಕ್ಕೆ ಸಾಧ್ಯನೇ ಇರೋದಿಲ್ಲ. ಇವತ್ತು ಈ ಕ್ಷಣದಲ್ಲೇ ನೀವು ಏನು ಮಾಡ್ತೀರೋ, ಮುಂದಿನ ಕ್ಷಣ ನೀವೇನು ಮಾಡ್ತೀರೋ ನಿಮಗೆ ಗೊತ್ತಿರೋದಿಲ್ಲ. ನೀವು ಇರ್ತೀರೋ ಇಲ್ಲೋ ಅನ್ನೋದೇ ಗ್ಯಾರಂಟಿ ಇಲ್ಲ. ಹಾಗಾಗಿ ದುಡ್ಡು ಮಾಡುವಾಗಲೂ ಅಷ್ಟೇ, ಇವತ್ತು ನಾನು ತೃಪ್ತಿಯಾಗಿ ಮಾಡಿದ್ದೀನಿ ಸಾಕು, ಇದರಿಂದ 4 ಜನಕ್ಕೆ ಸಹಾಯ ಮಾಡ್ತಾಯಿದ್ದೀನಿ. ಇವತ್ತು ನೀವು 4 ಜನಕ್ಕೆ ಸಹಾಯ ಮಾಡದೋದ್ರೆ ನಾಳೆ ಮಾಡುವ ಮನಸ್ಸು ನಿಮ್ಗೆ ಇರುತ್ತೋ ಇಲ್ವೋ ಗೊತ್ತಿಲ್ಲ, ಅಥವಾ ಆ ವಸ್ತು ನಿಮ್ಮ ಹತ್ರ ಇರುತ್ತೋ ಇಲ್ವೋ. ಬಂಧುಗಳೇ, ಒಳ್ಳೆಯ ಕೆಲಸಗಳನ್ನು ಮಾಡಬೇಕಾದ್ರೆ ಖಂಡಿತ ಅದನ್ನು ಮುಂದೂಡಬೇಡಿ. ಇನ್ನೊಬ್ಬರಿಗೆ ಸಹಾಯ ಮಾಡಬೇಕಾ, ಈ ಕ್ಷಣ ಇವತ್ತೇ ಮಾಡಿ. ಆವಾಗ ಮಾತ್ರ ನಿಮ್ಮ ಮಾನಸಿಕ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಯಾವಾಗ ನಿಮ್ಮ ಮಾನಸಿಕ ಆರೋಗ್ಯ ನಿರ್ಮಲವಾಗಿರುತ್ತೆ, ಇಡೀ ಸಮಾಜ ಸುಭಿಕ್ಷವಾಗಿರುತ್ತೆ. ಯಾವುದೇ ವಿಷಯಗಳನ್ನು ಮುಂದಕ್ಕೆ ಪೋಸ್ಟ್ಪೋನ್ ಮಾಡ್ತಾ ಮಾಡ್ತಾ ಹೋಗಬೇಡಿ. ಇವತ್ತು ಆರೋಗ್ಯ ಕೆಟ್ಟಿದೆಯಾ, ನೋಡೋಣ, ತಾಳು, ಇವೆಲ್ಲ ಬೇಡ. ಯಾವುದೋ ಒಂದು ಬರುವಂತಹ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಬರುತ್ತೆ ಅಂತ ವ್ಯಾಕ್ಸಿನ್ಗೆ ಕಾಯ್ತಾ ಕೂತ್ಕೋಬೇಡಿ. ನಿಮ್ಮ ಆರೋಗ್ಯ ಇವತ್ತು ನಿಮ್ಮ ಕೈಯಲ್ಲಿದೆ, ಸರಿ ಮಾಡ್ಕೊಳ್ಳಿ. ಸಾಕಷ್ಟು ವಿಧಾನಗಳಿದೆ. ಇವತ್ತು ನೀವು ಸರಿ ಮಾಡ್ಕೊಂಬಿಟ್ರೆ ನಾಳೆ ನಿಮ್ಮಿಂದ ತುಂಬ ಅಗಾಧವಂತಹ ಒಳ್ಳೊಳ್ಳೆ ಕಾರ್ಯಗಳು ಈ ಲೋಕಕ್ಕೆ ಆಗುವಂತಹ ಕ್ಷಣಗಳು ಎದುರಾಗ್ಬೋದು. ಅದು ಬಿಟ್ಟು ಸದಾ ಕೊರಗ್ತಾ ವಿಷಯಗಳನ್ನು ಪೋಸ್ಟ್ಪೋನ್ ಮಾಡ್ತಾ ಹಂತ ಹಂತವಾಗಿ ಸುಮ್ಮನೆ ಯೋಚನೆ ಮಾಡ್ತಾ ಕೂತಿದ್ರೆ ನಮ್ಮ ಜೀವನ ಕೂಡ ಮುಗಿತಾ ಹೋಗ್ತಿರುತ್ತೆ. ಹಾಗೆ ನಮ್ಮ ಜೊತೆ ಇಡೀ ಒಂದು ಸಮಾಜ ಕೂಡ ಹಾಳಾಗ್ತಾ ಹೋಗ್ತಿರುತ್ತೆ. ಎಷ್ಟೋ ಸತಿ ದುಃಖ ಆಗುತ್ತೆ. ಹಳ್ಳಿಗಳಲ್ಲಿ ನಾವು ನೋಡ್ತಿದ್ದಾಗ ಎಷ್ಟೋ ಜನಗಳು ಸುಮ್ಮನೆ ಕಟ್ಟೆಯ ಮೇಲೆ ಕೂತಿರ್ತಾರೆ, ಯಾವುದೇ ಕೆಲಸಗಳನ್ನು ಮಾಡದೆ. ಅವ್ರಿಗೇನಾಗ್ತಾ ಇದೆ, ಟೈಮ್ ಸೆನ್ಸ್ ಅನ್ನೋದೇ ಗೊತ್ತಿಲ್ಲ. ಏನೋ ನಡೀತಾ ಇದೆ, ಯಾರೋ ತಿಂಡಿ ಕೊಡ್ತಾರೆ, ಯಾರೋ ಊಟ ಮಾಡ್ತಾರೆ. ಇದಕ್ಕೆ ನಾವು ಮಾಡಬೇಕಾಗಿದ್ದೇನಂತಾರೆ, ಬಲ್ಲವರು ಏನು ಮಾಡಬೇಕು, ಅಂಥವ್ರಿಗೆ ಒಂದು ಮಾರ್ಗದರ್ಶನವಾಗಬೇಕು, ಅವ್ರಿಗೆ ಪ್ರಚೋದನೆ ಕೊಡಬೇಕು, ಅವ್ರಿಗೆ ಪ್ರೋತ್ಸಾಹ ಕೊಡಬೇಕು, ಎಂಕರೇಜ್ಮೆಂಟ್ ಕೊಡಬೇಕು. ಅದು ಇವತ್ತಿನ ಸಮಾಜದಲ್ಲಿ ಬೇಕಾಗ್ತಿರುವಂಥದ್ದು. ಯಾಕಂದರೆ ನಾವೊಬ್ಬ ಚೆನ್ನಾಗಿದ್ದರೆ ಸಾಲದು, ಇಡೀ ಪ್ರಪಂಚ ಚೆನ್ನಾಗಿರಬೇಕು ಅನ್ನೋ ಕಾನ್ಸೆಪ್ಟು ಎಲ್ಲರ ಮನಸ್ಸಲ್ಲೂ ಮೂಡಬೇಕು ಬಂದಳೆ. ಇಂತಹ BASAVA TV channel ಇರ್ಬೋದು, ಧಾರ್ಮಿಕವಾಗಿ ಧಾರ್ಮಿಕ ವಿಷಯಕ್ಕೆ ಮೀಸಲಾಗಿರುವಂತಹ ಒಂದು ಈ ಚಾನಲ್ ಇದು. ಇದರ ತತ್ವನೇ ಅದು. ಏನಾಗಿದೆ, ಒಂದು ಧರ್ಮವನ್ನು ಪ್ರತಿಪಾದಿಸೋಣ, ಅದನ್ನು ಬೆಳವಣಿಗೆಗೆ ನಾವು ದಾರಿ ಮಾಡ್ಕೊಳ್ಳೋಣ, ಎಲ್ಲ ಚಾನೆಲ್ ಥರ ಕಲಸು ಮೇಲೋಗರ ಬೇಡ ಅನ್ನೋಂಥ ಒಂದು ಗುರಿ ಇಟ್ಕೊಂಡು ಮಾಡ್ತಾ ಇದೆ ಈ ಒಂದು ಚಾನಲ್ಲು. ಇದಕ್ಕೆ ನಾವು ರಿಯಲಿ ಹ್ಯಾಂಡ್ಸ್ ಆಫ್ ಹೇಳಬೇಕು. ಕಾರಣ, ಇದರಿಂದ ಅವರೊಬ್ಬರೇ ಬೆಳವಣಿಗೆ ಆಗೋದಿಲ್ಲ, ಇಡೀ ಸಮಾಜದ ಬೆಳವಣಿಗೆ ಆಗುತ್ತೆ. ಯಾವಾಗ ನಮಗೆ ಒಂದು ಮಾಡೆಲ್ ಅಂತ ತಗೋತೀವಿ, ಒಂದು ಧರ್ಮದ ಮಾಡೆಲ್ನ ನಾವು ಚೆನ್ನಾಗಿ ಅರ್ಥ ಮಾಡಿಕೊಂಡಾಗೆ ನೀವು ಯಾವುದೇ ಧರ್ಮವಾಗಲಿ ಅದನ್ನು ನೀವು ಅರ್ಥೈಸಿಕೊಂಡು ನೀವು ಮಾಡ್ಬೋದು ಬಂಧುಗಳೇ. ಹಾಗಾಗಿ ಸಮಯ ಅನ್ನೋದು ಬಹಳ ಇಂಪಾರ್ಟೆಂಟು, ಅದನ್ನು ವ್ಯರ್ಥ ಮಾಡಬೇಡಿ. ಪ್ರತಿಯೊಂದು ಕ್ಷಣವನ್ನು ಕೂಡ ನಿಮ್ಮ ದೈಹಿಕ ಮಾನಸಿಕ ಆರೋಗ್ಯಕ್ಕೆ ಮೀಸಲಾಗಿಡಿ. ನೀವು ಚೆನ್ನಾಗಿದ್ದರೆ ಸಮಾಜ ಕೂಡ ಚೆನ್ನಾಗಿರುತ್ತೆ. ಹಾಗಾಗಿ ಇವತ್ತಿನ ಈ ಕಾರ್ಯಕ್ರಮವನ್ನು ಕೇಳಿದ ಬಸವ ಟಿವಿಯ ಸಮಸ್ತ ವೀಕ್ಷಕರುಗಳಿಗೆ ಶರಣು ಶರಣಾರ್ಥಿ.